ನಿಮ್ಮ ಅಭಿಪ್ರಾಯ? ಆಮೇಲೆ ಕಾಯಿನ್ ಮಾಡೋದಕ್ಕೆ ಆಮೇಲೆ night ಹನ್ನೊಂದು ಗಂಟೆಲಿ ಹನ್ನೆರಡು ಗಂಟೆಗೆ ಹೋಗಿ ಎತ್ಕೊಬರ್ತಾನೆ. ಏನಂತ ಇದಕ್ಕೆ ಅಭಿಪ್ರಾಯ? ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಏನಂತೀನಂದ್ರೆ, ಉಸ್ ಬಂದ್ಬಿಟ್ಟು ಮಲ್ಲಾಗ್ರು ಬಂದ್ಬಿಟ್ಟು.
ನೋಡ್ರಿ, ಇಲ್ಲಿ ಮಡ್ತಾ ಇದ್ದೀನಿ. ಹೋಗ್ಬಿಟ್ಟು ತಿರ್ಗಾ ಮನಿಕೊಂಡು night ಹನ್ನೆರಡು ಗಂಟೆಗೆ ಎದ್ದು ಹೋಯ್ತೀನಿ.
ಲಾ
ಏ ಇದೆಲ್ಲ ತಿನ್ನೋದ್ ಕಣೆ ಹೋಯ್ತು.
ಶಶಾಂಕ ಹೋಗ್ಬಿಟ್ಟು ಸ್ಮಶಾನದಲ್ಲಿ ಕಾಯಿನ್ ಮಾಡ್ಬಿಟ್ಟು ಬಂದು ಇವಾಗ ಹೋಯ್ತಾನೆ ಕಾನ್ಮೆ ಕಾಯಿನ್ ಮಾಡೋದಕ್ಕೆ. ಆಮೇಲೆ night ಹನ್ನೊಂದು ಗಂಟೆಲಿ ಹನ್ನೆರಡು ಗಂಟೆಗೆ ಹೋಗಿ ಎತ್ಕೊಬರ್ತಾನೆ. ಏನಂತ ಇದಕ್ಕೆ ಅಭಿಪ್ರಾಯ? ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಏನಂತೀನಂದ್ರೆ, ಉಸ್ ಬಂದ್ಬಿಟ್ಟು ಮಲ್ಲಾಗ್ರು ಬಂದ್ಬಿಟ್ಟು ಈ ಮ್ಯಾಗ್ನೆಟ್ ಹೋಗಿ ಅಲ್ಲದೆ ಎತ್ಕೊ ಬರ್ತಾನೆ ಅಂತ ಹೇಳ್ತೀನಿ.
ಮ್ಯಾಗ್ನೆಟ್ ಅಲ್ಲ ಕಣವ, ಕಾಯಿನ್ ಹೋಗ್ಬಿಟ್ಟು
ಅದೇ ಕಾಯಿನೇನೆ ಮ್ಯಾಗ್ನೆಟ್ ದೇವ ಹಂಗೆ ಹಿಡ್ಕೊಳ್ಳೋದು.
ಓದ್ಬಿಟ್ಟು ಬಂದಾನಂತೆ ಇವಾಗ ಹೋಗ್ಬಿಟ್ಟು ಬೆಳಕಿದ್ದಾಗ ನೈಟಲ್ಲಿ ಹೋಗಿ ಹನ್ನೆರಡು ಗಂಟೆಲಿ ಹೋಗಿ ಎತ್ಕೊಂಡ್ ಬಂದಾನಂತೆ.
ಹಾ, ಊದ್ಬಿಟ್ಟು ಬಂದ್ಬಿಟ್ಟು ನೈಟಲ್ಲಿ ನೈಟಲ್ಲಿ ಹೋಗು. ಹಾ, ಅದೇ ಫಾರಿನ್ ಇರ್ತದೆ ಬಾ.
ಏನ್ ಸರಿ ಶಶಾಂಕ್, ಬರ್ರಿ ಒಳಗಡೆ.
ಏಟ್ ಬಂದ್ಬಿಟ್ಟು ಅಲ್ಲೇ ಬಂದ್ಬಿಟ್ಟು ಹಿಂಗೆ ತಂದ್ಬಿಡ್ಲಿ.
ಇದು ಚಾಲೆಂಜ್, ಇದು ಚಾಲೆಂಜ್ ಕಣವ, ಚಾಲೆಂಜ್ ಅವ್ನು ಮಾಡ್ತಾ ಇರೋದು, ಚಾಲೆಂಜ್ ಮಾಡ್ತಾ ಇರೋದು ಅವನು. ಅವ ಏನಂತೆ ಸ್ಮಶಾನಕ್ಕೆ ಹೋಗಿ ಅವ್ನು ಮುಡ್ಬಿಟ್ಟು ಬರೋಕೆ night ಹನ್ನೆರಡು ಗಂಟೆ ಮೀಟ್ರಿ ಅಷ್ಟೊಂದು ಇರುತ್ತಂತೆ, ಏನ್ ಮಾಡ್ರಿ?
ಹ್ಮ್ ಇರ್ತದೆ.
ಅವನದೇ ಕಾಯಿನು, ನಾನು ಎಣ್ಣೆ ಸೇರ್ಕೊಂಡ್ಬಿಡ್ತೀನಿ ಕಾಯಿನ. ಆ ನಾನು ಬಾಗಿಲ್ಬಿಟ್ಟು ಅದ್ರ ಮೂಳೆ ಎತ್ಕೊಬತ್ತೀನಿ, ಏನ್ ಕೊಟ್ಟನ್ ಕೇಳು.
ಇದಕ್ಕೆ ಏನಂತೀರಿ ಶಶಾಂಕ್? ಈ ಟ್ಯಾಲೆಂಟ್ ಡಬ್ಕಿಡವ
ದೇವ್ರ, ನಾನು ಮೂಳೆ ಎತ್ಕೊಂಡ್.
ಲೋ ಶಂಕ್ರಿ,
ಏಕೋ ಕಾಣೆ ನಂಗೆ ನಾಚಿಕೆಯಾಗತ್ತೆ.
ನಿಮ್ಮ ಅಭಿಪ್ರಾಯ?
ಸೊ ಗಾಯ್ಸ್, ಇವಾಗ ಎಲ್ಲರ ಅಭಿಪ್ರಾಯ ಕೇಳಿಸ್ಕೊಂಡಿದ್ದೀರಿ. ಇವತ್ತಿನ ಕಂಟೆಂಟ್ ಬಂದಿದ್ದೇನೆ. ಈ ಕಾಯಿನ ಮಡ್ಬಿಟ್ಟು ಸ್ಮಶಾನದಲ್ಲಿ night ಹನ್ನೆರಡು ಗಂಟೆಗೆ ಹೋಗಿ ಎತ್ಕೊಬರ್ತೀನಿ. ಏನಂತೀರಾ? ಪ್ಲೇಸ್ ತೋರಿಸ್ತೀನಿ, ಮಡಗು ಜಾಗ ಎಲ್ಲಿ ಅಂತ. ಅಲ್ಲಿ ನಮ್ಮ ಸ್ಮಶಾನದ ಹತ್ರ ಹೋಗಿ.
ಇದಕ್ಕೆ ನಾವಂತೂ ಇಲ್ಲ, ದಯವಿಟ್ಟು ಇವ್ನ್ ಸತ್ರ ನಾವು ಕಾರಣ ಅಲ್ಲ.
ಸೊ ಗಾಯ್ಸ್, ಇವಾಗ ಹೋಯ್ತಾ ಇದ್ದೀನಿ. ಹಿಂಗೆ ರೋಡಲ್ಲಿ ಹೋದ್ರೆ ಸ್ಮಶಾನ ಸಿಗ್ತದೆ. ಸೀದಾ ಹಂಗೇ ಹೋದ್ರೆ ಸ್ಮಶಾನ ಸಿಗ್ತದೆ. ಆ ಸ್ಮಶಾನದಲ್ಲಿ ಕಾಯಿನ ಮಡ್ಬಿಟ್ಟು ನೈಟು ಹನ್ನೆರಡು ಗಂಟೆಗೆ ಹೋಗಿ ಎತ್ಕೊಬರ್ತೀನಿ. ಇವಾಗ ಟೈಮು
ಓ, ನಾನು ಯಾಕೆ ತೋರಿಸ್ತಾ ಇದ್ದೆ ಮಜಾ?
ನೀನ್ ಬರಲ್ಲ? ಟೈಮ್ ಎಷ್ಟು? ಟೈಮ್ ಎಷ್ಟು ನೋಡು.
ಆರು ಇಪ್ಪತ್ತ ಏಳು.
ಗಾಯ್ಸ್, ಟೈಮ್ ಬಂದು ಆರು ಇಪ್ಪತ್ತ ಏಳು. ನೋಡಿ, ಜೊತೆಲಿ ಇವನು ಬರ್ತಾನೆ.
ಇಲ್ಲ ಗಾಯ್ಸ್,
ನಾನು ಒಬ್ಬನೇ ಹೋಗಿ ಮಡ್ಬಿಟ್ಟು ಬರ್ತೀನಿ. ಇವಾಗ ಟೈಮ್ ಆರು ಇಪ್ಪತ್ತೇಳು. ನೈಟು ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಜರ್ನಿ ಶುರು ಮಾಡ್ತೀವಿ.
ಆಯ್ತು, ಆಮೇಲೆ
ಇವಾಗ ಬಂದಿದೀವಿ ಸ್ಮಶಾನಕ್ಕೆ. ಅವ್ನು ಇವಾಗ ಹೋಗಿ ಕಾಯಿನ್ ಮಾಡ್ಬಿಟ್ಟು night ಹನ್ನೆರಡು ಗಂಟೆಗೆ ಬಂದು ಎತ್ಕೊಂಡೋಯ್ತಾನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಅಲ್ಲ, ಒಂದು ವಿಡಿಯೋ ಮಾಡುವೀರ?
ಸೊ ಗಾಯ್ಸ್ ನೋಡ್ರಿ, ಇವಾಗ ಹೋಯ್ತಾ ಇದ್ದೀನಿ. ಅವರು ಬಿಟ್ಬಿಟ್ಟು ಹೋಯ್ತವ್ರೆ ನನ್ನ. ನೋಡ್ರಿ, ಹೋಯ್ತವ್ರೆ ಬಿಟ್ಬಿಟ್ಟು. ಅವ್ರಿಗೆ ಸ್ವಲ್ಪ ಕೆಲಸ ಇದ್ದದಂತೆ, ಅದಕ್ಕೆ ಅವ್ರು ನನ್ನ ಬಿಟ್ಬಿಟ್ಟು ಹೋಯ್ತವ್ರೆ. ನೋಡ್ರಿ, ಇದು ಇದೇ ನಮ್ಮ ಸ್ಮಶಾನ.
ನೋಡ್ರಿ ಗಾಯ್ಸ್, ಇದೇ ನಮ್ಮ ಸ್ಮಶಾನ. ಇವಾಗ ನಾನು ಮಡ್ಗೋಕ್ ಹೋಯ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಇದುವರೆಗೂ ಈ ಚಾಲೆಂಜ್ನ ಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಕರ್ನಾಟಕದಲ್ಲಿ, ಕನ್ನಡದಲ್ಲಿ. ಬೇರೆ ನಾನು ಒಟ್ನಲ್ಲಿ ನನ್ನ ತಲೆಗೆ ಬಂದಿರೋದು ಗಾಯ್ಸ್ ಇದು ಐಡಿಯಾ. ಕಾಪಿ ಗೀಪಿ ಎಲ್ಲ ಮಾಡ್ಕೋತಾ ಇಲ್ಲ, ಯಾರೂ ಮಾಡಲಿಲ್ಲ ಅನ್ಕೋತೀನಿ. ಇದೇ first. I try my level best, try ಮಾಡೋಣ. ನೋಡ್ರಿ, ಇದೇ ಹಳ್ಳಿ ಮರ, ನಮ್ಮ ಸ್ಮಶಾನದಲ್ಲಿ ದೊಡ್ಡ ಹಳ್ಳಿ ಮರ ಇದು. ಇಲ್ಲಿ ಮಡ್ಬಿಟ್ಟು ನೈಟು ಹನ್ನೆರಡು ಗಂಟೆಗೆ ಕರೆಕ್ಟಾಗಿ ನಿಮ್ಗೆ ಟೈಮ್ ತೋರಿಸ್ಬಿಟ್ಟು ಬರ್ತೀನಿ. ಎಲ್ಲಿ ಮಡಗ್ಲಿ ಎಲ್ಲಿ ಮಡಗ್ಲಿ ಎಲ್ಲಿ ಮಡಗ್ಲಿ ಎಲ್ಲಿ ಮಡಗ್ಲಿ ಎಲ್ಲಿ ಮಡಗ್ಲಿ ಎಲ್ಲಿ ಮಡಗ್ಲಿ ಗಾಯ್ಸ್, ಅಲ್ಲಿ ಊತಾಕಿರುತ್ತಾವು ಮಡ್ಗಣ ಅನ್ಕೋತಾ ಇದ್ದೀನಿ, ಆದರೆ ಬೇಡ ಅಲ್ಲಿ. ಯಾಕಂದರೆ ಅವ್ರಿಗೆ ಏನಾದರೂ ಸ್ವಲ್ಪ ಶಾಂತಿ ಗಿಂತಿ ಅದು ಪ್ರಾಬ್ಲಮ್ಮು ಅಂತ ಹೇಳೇ ಎದುರಿಸ್ಬಿಟ್ರು ಸ್ವಲ್ಪ, ಅದಕ್ಕೆ ಅಲ್ಲಿ ಬೇಡ, ಇಲ್ಲೇ ಮಡ್ಗುತ್ತಾ ಇದ್ದೀನಿ ನೋಡಿ ಗಾಯ್ಸ್. ಇಲ್ಲಿ ನೋಡ್ರಿ, ಇಲ್ಲಿ ಮಡ್ಗ್ತಾ ಇದ್ದೀನಿ ಕಾಯಿನ. ಅಕಸ್ಮಾತ್ ಯಾರಾದರೂ ಬಂದು ಎತ್ಕಿತ್ಕೊಂಡು ಹೊಟ್ಟೋದಾರ ಕಾಯಿನ, ಅದ್ರ ಮೇಲೆ ಒಂದು ಕಲ್ಲು ಮಾಡ್ತಾ ಇದ್ದೀನಿ ನೋಡ್ರಿ ಗಾಯ್ಸ್. ಪ್ಲೇಸ್ ಬಂದು ಇಲ್ಲಿ ಮರದ ಹಿಂದೆಗಡೆ ಅದ್ರ ಮೇಲೆ ಒಂದು ಇದು ಮಡಗಿದ್ದೀನಿ ನೋಡ್ರಿ. ನೋಡ್ರಿ, ಇದೇ ಸ್ಮಶಾನ. ಇದು ಬಂದು ಮುಂದೆಗಡೆ ಒಂದು ಯಾರನ್ನೋ ಇದು ಮಾಡವ್ರೆ, ಸಮಾಧಿ ಮಾಡವ್ರೆ. ಅದರಿಂದ ಮುಂದೆಗಡೆ ಅಲ್ಲಿ ಮಡಗಿದ್ದೀನಿ ನೋಡಿ, ಕಾಣಿಸ್ತದೆ ಅನ್ಕೋತೀನಿ, ಅಲ್ಲೈತೆ. ಹ್ಮ್ ಹನ್ನೆರಡು ಗಂಟೆಗೆ ಬಂದು ಕರೆಕ್ಟಾಗೆ ಎತ್ಕೊಂಡು ಬರ್ತೀನಿ. ಹನ್ನೆರಡು ಗಂಟೆಗೆ ಬಂದಾದ್ಮೇಲೆ ಗೊತ್ತಾಯ್ತದೆ, ಇವಾಗ ಏನೋ ಧೈರ್ಯದಲ್ಲಿ ಹೇಳ್ತಾ ಇದ್ದೀನಿ ಮಾಡ್ತೀನಿ ಅಂತ, ಬಟ್ ಹನ್ನೆರಡು ಗಂಟೆಗೆ ಬಂದಾದ್ಮೇಲೆ ಗೊತ್ತಾಯ್ತದೆ ಯಾವ ಥರ ಮನಸ್ಸು ಡಗ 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 ಅಂತದೆ ಅಂತ. ನೋಡ್ರಿ, ಇದೇ ಸ್ಮಶಾನ ನಮ್ಮದು. ಸೊ ಗಾಯ್ಸ್, ಇದೇ ಎಂಟ್ರೆನ್ಸು, ನಮ್ಮ ಸ್ಮಶಾನಕ್ಕೆ ಹೋಗೋದು ಎಂಟ್ರೆನ್ಸ್ ಇದು. ನೋಡ್ಕೊಳ್ರಿ ಹೆಂಗೈತೆ ಎಂಟ್ರೆನ್ಸು, ಇಲ್ಲಿಂದನೇ ಹೋಗೋದು ನೋಡ್ರಿ. ಇದೇ ಮೇನ್ ರೋಡು ಇದು. ಹಂಗೆ ಬಂದರೆ ಈ ಕಡೆ ಎಂಟ್ರೆನ್ಸು. ಆ ಕಡೆ ಯಾಕೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ ಅಂದರೆ, ಅಕಸ್ಮಾತು ಬೇರೆ ಎಡಿಟು ಗಿಡಿಟು ಅದು ಇದು ಅನ್ಕೋಬೇಡ್ದಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ ಗಾಯ್ಸ್. ಹಂಗೆ ಪ್ಲೇಸ್ಗಳು ತೋರಿಸ್ತೀನಿ ಮುಂದೆ ಹೋಯ್ತಾ ಹೋಯ್ತಾ ಏನೇನವೆ ಅಂತ. ಯಾಕಂದರೆ ನೈಟಲ್ಲಿ ಬರಬೇಕಾದ್ರೂ ತಿರ್ಗಾ ಅದನ್ನೇ ತೋರಿಸ್ಕೊಬರ್ತೀನಿ. ಆಮೇಲೆ ನಮ್ಮದೇ ಹೋದರೆ ಕಷ್ಟ, ಎಡಿಟ್ ಗಿಡಿಟ್ ಅನ್ಕೊಬಿಟ್ರೆ. ಅದಕ್ಕೆ ಎಲ್ಲ ಪ್ಲೇಸ್ನೆಲ್ಲ ತೋರಿಸ್ಕೊಂಡು ಹಂಗೇ ಹೋಯ್ತೀನಿ.
ಸೊ ಗಾಯ್ಸ್ ನೋಡ್ರಿ, ಇವಾಗ ಇದು ನಮ್ಮ ಮಕ್ಳು ಮಾದೇಶ್ವರನ ಗುಡಿ ಪ್ಲೇಸು. ಹಂಗೆ ಸ್ಟ್ರೈಟು ನೋಡ್ರಿ, ಹಂಗೆ ಸ್ಟ್ರೈಟ್ ನಡ್ಕೊ ಬಂದ್ರೆ ಇಲ್ಲಿ ಮಕ್ಳು ಮಾದೇಶ್ವರನ ಗುಡಿ ಅದೇ ನೋಡ್ರಿ. ಇಲ್ಲಿ ಇವನು ವಾಶ್ ಮಾಡ್ತಾವನೆ ಕಾರ್ನ. ಕಪೆ ಏನ್ ಸಮಾಚಾರ? ಸೊ ಗಾಯ್ಸ್ ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮೈ ಬಗ್ಸಿ ದುಡೀರಿ, ಅದಕ್ಕೆ ಬಕೆಟ್ ಕಿಕಿಟ್ ಎಲ್ಲ ಹಿಡಿಕ್ ಹೋಗ್ಬೇಡ್ರಿ, ಕಷ್ಟಪಟ್ಟು ದುಡೀರಿ, ಆ ನಿಯತ್ತಾಗಿ ತಿನ್ನಿ, ಬಕೆಟ್ ಕಿಕಿಟ್ ಎಲ್ಲ ಹಿಡ್ಕೊಂಡು ಕಾಲ ಕಳಿಬೇಡ್ರಿ ಅಂತ ಹೇಳ್ತಾ ನೋಡ್ರಿ ಹೆಂಗೆ ದುಡಿತಾವನೆ. ಕಪೆ ಏನ್ ಹೇಳ್ತಿ ಬಕೆಟ್ ಹಿಡಿಯೋರ್ಗೆ? ಏನಾದ್ರು ಹೇಳಾಗ ಬಕೆಟ್ ಹಿಡಿಯೋರ್ಗೆ?
ಏನ್ ಹೇಳಾರ ನಾವು?
ನೋಡ್ರಿ, ಬಕೆಟ್ನ ಹಿಂಗೆ ತೊಳೆದ್ ಕಿಳಿದ್ ಯೂಸ್ ಮಾಡ್ಬಾರ್ದು, ಅದಕ್ಕೆ ಜೀವನ ಸಾಕ್ಸೋಕೆ ಯೂಸ್ ಮಾಡ್ಬಾರ್ದು ಬಕೆಟ್ನ. ಏನಾದ್ರು ತೊಳೆ ಗಿಳಿಕ್ ಯೂಸ್ ಮಾಡ್ಕೋಬೇಕು.
ಎಲ್ಲಾರ್ಗು ಬಕೆಟ್ ಹಿಡ್ಕೊ ಬರ್ತಾವ್ರೆ,
ಎಲ್ಲಾರು ಬಕೆಟ್ ಹಿಡ್ಕೊಂಡ್ ಬರ್ತಾ ಇದಾರೆ.
ಬಕೆಟ್ ಹಿಡ್ಕೊಂಡ್ ಜೀವನ ಮಾಡ್ತಾವ್ರೆ. ನಾವು ಗಾಡಿ ತೊಳಿಕ್ ಬಕೆಟ್ ಮಾಡಿಕೊಂಡಿದೀವಿ.
ಅಯ್ಯೋ ಒಳ್ಳೆ ಕತೆ. ಸೊ ಗೈಸ್ ಹಂಗೆ ಮುಂದೆ ಹೋಯ್ತಾ ಒಂದ್ ಎರಡು ಮೂರ್ ಪ್ಲೇಸ್ ತೋರ್ಸ್ಕೊಂಡ್ ಹೋಯ್ತೀನಿ. ಅಲ್ಲೇ ಇನ್ನೇನು ಇನ್ನೊಂದ್ ಸ್ವಲ್ಪ ದೂರ ಅಷ್ಟೇ ನಮ್ಮ ಮನೆ. ಕಪೆ ಸಿಗುವ ಗಾಯ್ಸ್.
ಹಾ.
ಹಂಗೆ ಮುಂದೆ ಬಂದ್ರೆ ಇದು ಜ್ಞಾನವಾಹಿನಿ ಪ್ರೌಢಶಾಲೆ ಆಗಿತ್ತು ಅವಾಗ, ಇವಾಗ ಮುಚ್ಚಾಕ್ಬಿಟ್ಟವ್ರೆ ಶಾಲೆನ. ಯಾಕಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟು ಮಾಸ್ಟ್ರಿಗೆ, ಹೆಡ್ ಮಾಸ್ಟ್ರಿಗೆ, ಅದಕ್ಕೆ ಮುಚ್ಚಾಕ್ಬಿಟ್ಟವ್ರೆ ನೋಡ್ರಿ. ಇದು ಪ್ಲೇಸು ಜ್ಞಾನವಾಹಿನಿ ಪ್ರೌಢಶಾಲೆ. ಸ್ಟ್ರೈಟ್ ಗೈಸ್, ಹಂಗೆ ಸ್ಟ್ರೈಟ್ ಹೋಗಿ ರೈಟ್ಗೆ ಹೋದ್ರೆ ಸ್ಮಶಾನ ಸಿಗ್ತದೆ. ಹಂಗೆ ಸ್ಟ್ರೈಟ್ ಹೋಗಿ ಲೆಫ್ಟ್ಗೆ ಹೋದ್ರೆ ನಮ್ಮ ಮನೆ ಸಿಗ್ತದೆ. ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ಇನ್ನೊಂದು ಕರೆಕ್ಟಾಗಿ ಒಂದು ಐವತ್ತು ಹೆಜ್ಜೆ ಹಾಕ್ರೆ ಮನೆ ಸಿಕ್ತು ಅನ್ಕೊಳ್ಳಿ. ಗೈಸ್ ಇದೆ ನೋಡ್ರಿ ಮನೆ. ಇಲ್ಲೇ ಹಂಗೆ ಸಂದಿಲ್ ನುಗ್ಗೋದ್ರೆ ಆ ಕಡೆ ಹೋಯ್ತೀವಿ. ಅಲ್ಲಿ ಹೋಗಿ ತಿರ್ಗಾ ಹೇಳ್ತೀನಿ ನಿಮಗೆ ಯಾವ ಥರ ಅಂತ. ನೋಡ್ರಿ ಈ ಸಂದಿಲ್ ಹಂಗೆ ನುಗ್ಗಿ ಮುಂದೆ ಹೋದ್ರೆ ಮನೆ ಬಂತು. ಸೊ ಗಾಯ್ಸ್ ನೋಡ್ರಿ, ಆ ಕಡೆ ಬಂದಿದ್ದೀನಿ, ಈ ಕಡೆ ಅಲ್ಲೇ ಮಡ್ಬಿಟ್ಟು ಹಂಗೆ ಬಂದಿದ್ದೀನಿ. ಇಲ್ಲಿ ನಮ್ಮ ಬ್ರೋ ಅಂಗಡಿ ಕರ್ಕೊಂಡು ಹೋಯ್ತವ್ರೆ. ಅಂಗಡಿಗೆ ಹೋಗ್ಬಿಟ್ಟು ತಿರ್ಗಾ ಮನಿಕೊಂಡು night ಹನ್ನೆರಡು ಗಂಟೆಗೆ ಎದ್ದು ಹೋಯ್ತೀನಿ. ಸೊ ಗಾಯ್ಸ್ ಟೈಮ್ ಬಂದು ಹನ್ನೊಂದು ನಲ್ವತ್ತ ಹನ್ನೊಂದು ಐವತ್ನಾಲ್ಕು ಟೈಮು. ಇವಾಗ ಶುರು ಮಾಡ್ತಾಯಿದ್ದೀನಿ ನೋಡ್ರಿ. ಟೈಮು ಎಲ್ಲ ಗುರು ಕಾಣಿಸ್ತಾ ಇಲ್ಲ ನೋಡ್ರಿ. ಟೈಮ್ ಬಂದು ಹನ್ನೊಂದು ಐವತ್ತೈದು ಆಗೈತು. ಅಲ್ಲಿಗೆ ಹೋಗುವಷ್ಟರಲ್ಲಿ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಲ್ಲ ಸೀದಾ. ನೋಡ್ರಿ ಯಾರೂ ಇಲ್ಲ ಸುತ್ತಮುತ್ತ.
ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನು ಇಲ್ಲಿ ಎಲ್ಲ ಅಂದ್ಕೊಂಡು ಸೀದಾ ಇವಾಗ ಹೋಗಿ ಅಲ್ಲಿಗೆ ಹೋಗೋಷ್ಟರಲ್ಲಿ ಹನ್ನೆರಡು ಗಂಟೆ ಆಯ್ತದೆ ಹತ್ತತ್ರ. ಅಲ್ಲಿಗೆ ಹೋಗಿ ಎತ್ಕೊಂಡು ಬರೋಣ. ಹೇಳೋದೇನೋ ಹೇಳ್ಬಿಟ್ಟೆ, ಒಬ್ಬನೇ ಬೇರೆ, ಯಾರೂ ಇಲ್ಲ, ಭಯ ಬೇರೆ ಆಯ್ತದೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಹ್ಞೂ ಗೈಸ್, ಇನ್ನೇನು ಜ್ಞಾನವಾಹಿನಿ ಸ್ಕೂಲ್ ಸಿಕ್ತು. ಇರಿ ಟಾರ್ಚ್ ಆನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಜ್ಞಾನವಾಹಿನಿ ಕೈ ಮುಗಿದೆ ಒಳಗೆ ಬನ್ನಿ ಅಂದ್ಕೊಂಡು ಸ್ಕೂಲ್ ಇದು ನೋಡ್ರಿ. ಯಾರೂ ಇಲ್ಲ, ಒಬ್ಬನೇ ಹೋಯ್ತಾ ಇದ್ದೀನಿ. ಗೈಸ್ ನೋಡಿ, ಮುಂದೆ ಸ್ಟ್ರೈಟ್ ಹಂಗೆ ದೇವಸ್ಥಾನ ಕಾಣಿಸ್ತೈತೆ. ಇನ್ನೂ ಬೇಜಾನ್ ದೂರ ಅದೇ. ಟೈಮು ಎಷ್ಟಾಯ್ತಪ್ಪ ಟೈಮು? ಇದು ಬೇರೆ ಮೊಬೈಲ್ ಬೇರೆ ಟಾರ್ಚ್ ಅವಾಗವಾಗ ಆಫ್ ಆಯ್ತಿರ್ತದೆ. ಟೈಮ್ ನೋಡ್ರಿ, ಐದು ಹನ್ನೊಂದು ಐವತ್ತೊಂಬತ್ತಾಯ್ತು. ಹನ್ನೆರಡು ಗಂಟೆಗೆ ಇನ್ನೊಂದೇ ಒಂದು ನಿಮಿಷ ಬಾಕಿ. ನಿದ್ದೆ ಬೇರೆ ಎಳಿತಾಯ್ತು ಅಮ್ಮ. ಗೈಸ್ ನೋಡ್ರಿ, ಅಲ್ಲಿ ಮುಂದೆಗಡೆ ವೈಟ್ ಕಲರ್ದು ಏನೋ ಕಾಣಿಸ್ತೈತೆ, ನೋಡ್ಬಿಟ್ಟು ಜಗ್ ಬಿದ್ಬಿಟ್ಟೆ ಹಂಗೆ. ಬಸ್ ಸ್ವಾಮಿ, ಹೇಳೋದೇನೋ ಹೇಳ್ಬಿಟ್ಟೆ, ಬಟ್ ಹೇಳ್ದಂಗೆ ನಡ್ಕೋಬೇಕಲ್ಲ, ಅದಕ್ಕೆ ಹೋಯ್ತಾ ಇದ್ದೀನಿ ನೋಡ್ರಿ. ಒಬ್ಬನೇ, ಯಾರೂ ಇಲ್ಲ. ಗೈಸ್ ನೋಡ್ರಿ, ಕರೆಕ್ಟಾಗಿ ಹನ್ನೆರಡು ಗಂಟೆ ಸಮಯ, ಹನ್ನೆರಡು ಗಂಟೆ ಮಧ್ಯರಾತ್ರಿ, ಯಾರೂ ಇಲ್ಲ. ದೇವಸ್ಥಾನ ನೋಡ್ರಿ, ದೇವಸ್ಥಾನ ಸಿಕ್ತು. ಅವಾಗೆ ತೋರಿಸಿದ್ನಲ್ಲ ದೇವಸ್ಥಾನ. ಮುಂದೆ ಇನ್ನೊಂದು ಸ್ವಲ್ಪ ಸ್ಟ್ರೈಟ್ ಹಂಗೆ ಹೋಗಿ ರೈಟ್ ತಿರ್ಕೊಂಡ್ರೆ, ಸ್ಟ್ರೈಟ್ ಹೋದ್ರೆ ಹಂಗೆ ಸಿಗ್ತದೆ ಸ್ಮಶಾನ. ಗೈಸ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇದನ್ನ ಮಾತ್ರ ಯಾರು ಟ್ರೈ ಮಾಡೋಕ್ಕಂತೂ ಹೋಗ್ಬಿಡ್ರಿ. ಯಾಕಂದರೆ ಏನಾದರೂ ಸ್ವಲ್ಪ ಸೌಂಡ್ ಗಿೌಂಡ್ ಆದ್ರೂ ಹಂಗೆ ಜಿಗ್ ಬೀಳ್ತದೆ, ಜೀವ ಜಗ್ ಜಗ್ ಅಂತದೆ. ಭಯ ಬೇರೆ ಆಯ್ತದೆ ಗುರು ಲೇಟಾಗೆ. ಏನಾದರೂ ಸೌಂಡ್ ಗಿೌಂಡ್ ಆದರೆ ಮಾತ್ರ ಜಗ್ ಬೀಳ್ತದೆ ಹಂಗೆ, ಜಗ್ ಜಲ್ ಜಲ್ ಅಂತದೆ, ಜೀವ ಬಾಯಿಗೆ ಬರ್ತದೆ.
ಏನಾದರೂ ಮಾತಾಡ್ತಾ ಇದ್ರೆ ಸ್ವಲ್ಪ ಸ್ವಲ್ಪ ಧೈರ್ಯ ಬರ್ತದೆ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ರಿ ಗೈಸ್, ಇದೇ ಎಂಟ್ರೆನ್ಸು, ಅವಾಗೆ ತೋರಿಸಿದ್ನಲ್ಲ ಎಂಟ್ರೆನ್ಸ್ ಇದು. ಅವಾಗ ಏನೋ ಬೆಳಕಿತ್ತು. ಅಯ್ಯೋ ಗುರು, ಗುರು ಮೈಂಡ್ ಎಲ್ಲ ಫುಲ್ಲು ಅದ್ರಾಡೋಯ್ತು. ಹಂಗೆ ಏನೋ ಅಕ್ಕಿ ಹಾರೋಯ್ತು, ಸರಿಯಾಗಿತ್ತು ಗುರು ಅಕ್ಕಿ. ಗೈಸ್ ಜೊತೇಲಿ ನಮ್ಮ ದೀಪನ್ ಕರ್ಕೊಬರ್ಬೇಕಾಯ್ತು. ಅವನು ಇದ್ದಿದ್ರೆ ಸ್ವಲ್ಪ ಧೈರ್ಯ ಇರೋದು ನನಗೆ. ಒಬ್ಬನೇ ಚಾಲೆಂಜ್ ಮಾಡ್ತೀನಿ ಅಂತ ಒಪ್ಕೊಬಿಟ್ಟು ಈ ಕಡೆ ಮಗುಗೆ ಟಾರ್ಚ್ ಬೇರೆ ಹಾಕೋಕ್ಕಾಗಲ್ತು. ಈ ಫೋನ್ ಬೇರೆ ಅವಾಗವಾಗ ಆಫ್ ಆಗೋಯ್ತದೆ ನೋಡ್ರಿ. ನೋಡ್ರಿ ಟಾರ್ಚು ಹಿಂಗೆ ಇದು ಮಾಡೋಕ್ಕಿಲ್ಲ, ಆಫ್ ಆಗೋಯ್ತದೆ. ಅದಕ್ಕೆ ನೋಡ್ಕೊಳ್ರಿ, ಟೈಮ್ ನೋಡ್ಕೊಬಿಟ್ರಿ. ಆಮೇಲೆ ತಿರ್ಗಾ ಇದು ಮಾಡಲೆ, ಮೊಬೈಲ್ನ ಆಫ್ ಮಾಡೋಕ್ಕೋಗಲೆ, ಟಾರ್ಚ್ ಹಂಗೆ ಇದ್ದಂಗೆ ಇರಲಿ. ಟೈಮು ನೋಡ್ರಿ ಹನ್ನೆರಡು ನಾಲ್ಕು ಟೈಮು. ಟಾರ್ಚ್ ಹಿಂಗೆ ಇದ್ದಂಗೆ ಇರಲಿ, ಆಫ್ ಮಾಡೋಕೆ ಹೋಗಲ್ಲ. ತಿರ್ಗಾ ಅದನ್ನ ಆನ್ ಮಾಡಿಬಿಟ್ರೆ ಮೊಬೈಲ್ನ ಟಾರ್ಚ್ ಆಫ್ ಆಗೋಯ್ತದೆ. ಆಮೇಲೆ ತಿರ್ಗಾ ಈ ಕಡೆ ತಿರ್ಗಿಸಿದಾಗ ಏನೂ ಕಾಣಲ್ತು ನಮಗೆ. ಹಿಂಗೆ ಹಿಂಗೆ ನೋಡಿದಾಗ ಮುಂದೆಗಡೆ ಏನು ಟಾರ್ಚ್ ಹಾಕಿರೋದೇನೋ ಕಾಣಲ್ತು. ನಾನು ಬಂದು ಗೈಸ್ ನೋಡ್ರಿ, ಅವತ್ತು ನಾನು ದೀಪು ಬಂದಾಗ ಇದು ಕಿರಣ್ಣ ಕಿರಣ್ ಮಲ್ಯ. ಗೈಸ್ ನೋಡ್ರಿ ಬಂದ್ಬಿಟ್ಟು ಇನ್ನೇನು ಟಾರ್ಚ್ ಮಾತ್ರ ಇದನ್ನ ಆಫ್ ಮಾಡೋಕೆ ಹೋಗಲ್ಲ. ಟೈಮು ಇಷ್ಟು ಆಲ್ಮೋಸ್ಟ್ ಎಲ್ಲ ಆಗಿರ್ತದೆ, ಹನ್ನೆರಡು ನಲ್ವತ್ತ ಹನ್ನೆರಡು ನಾಲ್ಕು ಐದು ಆರು ಏಳು ಎಂಟು ಆಗಿರ್ತದೆ.
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಟಾರ್ಚ್ ಇದನ್ನ ಆಫ್ ಮಾಡಿದ್ರೆ ಆಮೇಲೆ ನಾನು ಯಾಕೆ ಕಡೆ ನುಗ್ಬಿಡ್ತೀನಿ ಯಾಕ್ಲಲ್ಲಿ. ಕಾಯಿನ್ ಇರ್ತದೋ ಇಲ್ಲ ಯಾರಾದರೂ ಎತ್ಕೊಂಡು ಹೊರಟೋಗಿರ್ತಾರೋ ಯಾವನ್ ಗೊತ್ತು. ಗೈಸ್ ಇರುವುದೇ ನಾನು ಒಬ್ಬ. ಗೈಸ್ ನೋಡ್ರಿ, ಇದೇ ಜಾಗದಲ್ಲಿ ಮಡಗಿದ್ದು.
ಅಪ್ಪ ಗೈಸ್, ಏನೋ ಮೇಲ್ಗಡೆ ಸೌಂಡ್ ಆಯಿತು, ಜಗ್ ಬಿದ್ದೆ. ಗೈಸ್ ನೋಡ್ರಿ, ಕಾಯಿನ ಎತ್ಕೊಂಡಿದ್ದೀನಿ, ಯಾರೂ ಇಲ್ಲ. ಮೇಲ್ಗಡೆ ಏನೋ ಸೌಂಡ್ ಬೇರೆ ಆಯಿತು, ಜಗ್ ಬಿದ್ಬಿಟ್ಟೆ ಮೇಲ್ಗಡೆ. ನೋಡ್ರಿ, ಕಾಯಿನ ಎತ್ಕೊಂಡಿದ್ದೀನಿ, ಹೋಯ್ತಾ ಇದ್ದೀನಿ ಇವಾಗ. ಯಾರೂ ಇಲ್ಲ, ಒಬ್ಬನೇ. ಟೈಮ್ ನೋಡು ಅಂದರೆ ಅದು ಬೇರೆ ಆಫ್ ಆಗೋಯ್ತದೆ. ಅಲ್ಲೊಂದು ಸ್ವಲ್ಪ ಬೆಳಕೋದ್ಮೇಲೆ ಆನ್ ಮಾಡ್ತೀನಿ, ತೋರಿಸ್ತೀನಿ ಟೈಮು. ಇಲ್ಲ ಇವಾಗೇ ತೋರಿಸ್ಬಿಡ್ತೀನಿ ರೀ, ಯಾಕಮೇಲೆ ನಿಮಗೆ ಡೌಟು. ನೋಡ್ರಿ, ಹನ್ನೆರಡು ಏಳು ಟೈಮು. ಟಾರ್ಚ್ ನೋಡಿ ಇಲ್ಲಿ ಆಫ್ ಆಗಿ ಹೋಗೋದೆ, ಅದಕ್ಕೆ ಹೇಳ್ದದ್ದು ನಾನು ಟಾರ್ಚ್ ಆನ್ ಮಾಡಲಿ ಅಂತ. ಅಲ್ಲಿ ಒಬ್ಬನೇ ಇದ್ದಿತ್ತು, ಆಮೇಲೆ ಯಾಕೆ ರಿಸ್ಕು. ಕಾಯಿನ ಎತ್ಕೊಂಡು ಶಿಸ್ತಾಗಿ ಇವಾಗ ಮನೆಗೆ ಹೋಗಿ ಮನಿಕೋತಾ ಇರ್ತೀನಿ ಅಷ್ಟೇ. ಗೈಸ್, ಚಿಕ್ಕ ಚಿಕ್ಕ ಸೌಂಡ್ಗಾದಾಗೆಲ್ಲ ಏನು ಜೀವ ಜಗ್ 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 ಅಂತ ಇರ್ತದೆ, ಏನು ಬೇರೆ ಕಾಣಿಸ್ತಾನೆ ಇಲ್ಲ ಕತ್ಲೆಲಿ. ಚಿಕ್ಕ ಚಿಕ್ಕ ಸೌಂಡ್ ಆದಾಗೆಲ್ಲ ಜೀವ ಜಲ್ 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 ಅಂತ ಇರ್ತದೆ. ಗೈಸ್, ಮುಂದೆ ಹೋಯ್ತಾ ದೇವಸ್ಥಾನದ ಹತ್ರ ಅದೆಲ್ಲ ಅಲ್ಲಿ ಮುಟ್ಬಿಟ್ಟು ಹೋಗುವ ಕಾಯಿನು, ಯಾಕಂದರೆ ಆಮೇಲೆ ಮುಂದೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು. ಈ ಥರ ಎಲ್ಲ ನಾನು ಯಾವತ್ತೂ ನೋಡಲಿಲ್ಲ ಈ ಥರ ಎಲ್ಲ ಮಾಡೋದನ್ನ ಯಾರೂ. ಅದಕ್ಕೆ ಯಾಕೆ ಆಮೇಲೆ ಮುಂದೆ ಪ್ರಾಬ್ಲಮ್ ಆಗೋದ್ರೆ ನಮ್ಮ ಸೇಫಲ್ಲಿ ನಾವು ಇರಬೇಕು, ಏನಂತೀರಾ? ಗೈಸ್, ನಾನು ಇಷ್ಟೊಂದು ಜಾಸ್ತಿ ಮಾತಾಡಲೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಅಕಸ್ಮಾತ್ ಇವಾಗ ಯಾರಾದರೂ ಜೊತೇಲಿದ್ದಾಗ ಭಯ ಆಗಲ್ತು ಅಷ್ಟೊಂದು, ಅದಕ್ಕೆ ನಿಮ್ಮ ಜೊತೆ ಮಾತಾಡಿಕೊಂಡು ಬರ್ತಾ ಇದ್ದೀನಿ. ಸೀರಿಯಸ್ ಆಗಿ ಹೇಳ್ತಾ ಇರೋದು ಗೈಸ್, ಸಿಕ್ಕಾಪಟ್ಟೆ ಭಯ, ಹಂಗೆ ಜಲ್ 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 ಅಂತದೆ. ಅಕಸ್ಮಾತ್ ಏನಾದರೂ ಸ್ವಲ್ಪ ಸೌಂಡ್ ಗಿೌಂಡು ಆ ಕಡೆ ಈ ಕಡೆ ಆದ್ರೂ ಜೀವ ಬಾಯಿಗೆ ಬರ್ತದೆ, ಹಂಗೆ ಎರಡು ಕಳ್ಕೋತವೆ. ಅದಕ್ಕೆ ಜೊತೆಲಿ ಸುಮ್ಮನೆ ಮಾತಾಡಿಕೊಂಡು ಬರ್ತಾ ಇದ್ದೀನಿ. ಗೈಸ್, ದೀಪು ಇದೇ ಥರ ಚಾಲೆಂಜ್ ಕೊಡಬೇಕು, ಏನಂತೀರಾ? ಅವಂದು ಹೆಂಗಿರ್ತದೆ ರಿಯಾಕ್ಷನ್ಗಳು ಎಲ್ಲ ನೋಡಬೇಕು. ಅವ್ನು ಬಂದನೋ ಬರಲ್ನೋ ದೇವರೊಬ್ಬನ ಗೊತ್ತು.
ಇನ್ನೇನು ಬಂದು ಗೈಸ್ ಎಂಟ್ರೆನ್ಸ್ಗೆ. ನೋಡಿ, ಇದೇ ಎಂಟ್ರೆನ್ಸು. ಎಂಟ್ರೆನ್ಸ್ಗೆ ಇನ್ನೇನು ಬಂದು ನೋಡಿ, ಇದೇ ಎಂಟ್ರೆನ್ಸು. ಶಿಸ್ತಾಗ ಹಂಗೆ ಈ ಕಡೆ ಹೋದ್ರೆ ಯಾವುದೋ ಊರು ಸಿಗ್ತದೆ, ಈ ಕಡೆ ಹೋದ್ರೆ ಏನೋ ಸೌಂಡ್ ಆಯ್ತು ಗುರು. ಈ ಕಡೆ ಸ್ಟ್ರೈಟ್ ಹೋದ್ರೆ ಹಂಗೆ ಮನೆ. ಮನೆಗೆ ಹೋಗ್ಬಿಟ್ಟು ಇವಾಗ ದೇವ್ರ ಹೆಸ್ರು ಹೇಳ್ಬಿಟ್ಟು ದಬಾಕೋತಾ ಇರೋದೆ. ಗೈಸ್, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಅವಾಗ ಅದೇನೋ ಅಕ್ಕಿ ಆರೋಯ್ತು, ಸರಿಯಾಗಿತ್ತು. ಮೋಸ್ಟ್ಲಿ ಗೂಬೆ ಗೀಬೆ ಅನ್ಕೋತೀನಿ. ಇತ್ತಿತ್ತು, ಒಂದು ವೈಟ್ ಕಲರ್ ಇತ್ತು. ಹಂಗೆ ರಕ್ಕಂತ ಆರೋಯ್ತು. ಏನು ಜೀವ ಹಂಗೆ ಬಾಯಿಗೆ ಬಂದ್ಬಿಟ್ಟಿತ್ತು. ಗೈಸ್ ನೋಡ್ರಿ, ಇನ್ನೇನು ದೇವಸ್ಥಾನದ ಹತ್ರ ಬಂದು ದೇವಸ್ಥಾನದ ಹತ್ರ ಮಡ್ಬಿಟ್ಟು ಹಂಗೆ ಹೋಗಿ ಮನೆಗೆ ದಬಾಕೋತೀನಿ. ಇನ್ನೇನು ಇಲ್ಲಿ ಇಲ್ಲಿಂದ ಆಚೆಗೆ ಟಾರ್ಚ್ ಏನು ಅವಶ್ಯಕತೆ ಇಲ್ಲ ಗೈಸ್, ಯಾಕಂದರೆ ದೇವಸ್ಥಾನ ಅಲ್ವಾ, ಲೈಟ್ ಗೀಟ್ ಎಲ್ಲ ಇರ್ತವೆ. ಆಫ್ ಮಾಡಿಬಿಟ್ಟು ಹೋಗಿ ದಬಾಕೋತೀನಿ. ಕಾಯಿನ್ ನೋಡ್ರಿ, ಇಲ್ಲೇ ಮಡ್ಬಿಡ್ತೀನಿ ದೇವಸ್ಥಾನ ಮುಂದೆ. ಯಾಕಮೇಲೆ ನೋಡ್ರಿ ಗೈಸ್, ಕಾಯಿನ್ ಇಲ್ಲಿ ಮಡ್ತಾ ಇದ್ದೀನಿ. ಇದು ಮಾದೇಶ್ವರಂದು, ಮಕ್ಕಳ ಮಾದೇಶ್ವರನ ದೇವಸ್ಥಾನ. ಕಾಯಿನಲ್ಲಿ ಮಡಗಿದ್ದೀನಿ. ಇವಾಗ ಶಿಸ್ತಾಗಿ ಹೋಗ್ಬಿಟ್ಟು ದಬಾಕೊಂಡು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಬೇರೆ ಹೋಗ್ಬೇಕು. ಇನ್ನೇನು ಗೈಸ್, ಅಷ್ಟೇ, ಸ್ಟ್ರೈಟ್ ಹೋಗಿ ದಬಾಕೋತೀನಿ. ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್ ಗೈಸ್. ಹಂಗೆ ಮುಂದೆ ಇನ್ನೂ ಏನಾದರೂ ಚಾಲೆಂಜ್ ಇದ್ದರೆ ಕೊಡ್ರಿ, ಟ್ರೈ ಮಾಡ್ತೀನಿ ನನ್ನ ಕೈಲಾದರೆ. ಅಷ್ಟೇ ಗೈಸ್, ಬಾಯ್ ಬಾಯ್.